ನಮಸ್ತೆ ಗೆಳೆಯರೆ, ಇಲ್ಲಿ ನೋಡಿ, ಇಲ್ಲಿ ಇದು ನಮ್ಮ ಈ ಏರಿಯಾ ಹೆಸರಿನ
ಬೇರೆ ಯಾವ ಬರ್ತದೆ?
ನಾ ಇದು ಹೆಬ್ಬಾಳ R T.
R T
ಇದನ್ನ ಮರಕ್ಕೆ ಹಾಕ್ಬಾರ್ದು. ನಿನ್ನೆ ತಾನೇ ಇನ್ನೊಂದು ರೂಲ್ ಆಗಿದೆ, ಇಲ್ಲೆಲ್ಲ ಇಲ್ಲೆಲ್ಲ ಪಾತಿ ಮಾಡ್ಬೇಕು ಅಂತ. ಎಲೆಕ್ಟ್ರಿಸಿಟಿ ನಿಮಗೆ ಸುತ್ಕೊಂಡ್ರಿ ಗೊತ್ತಾಗುತ್ತೆ. ಇವಾಗ ತೆಗೀರಿ ಇದು ನೋಡಿ, ಹಿಂಗೆಲ್ಲ ಸಿಮೆಂಟ್ ಹಾಕ್ಬಾರ್ದು. ಇವಾಗ ತೆಗೀರಿ ಇದು ಫುಲ್. ಯಾರು ನಿಮಗೆ ಪರ್ಮಿಷನ್ ಕೊಟ್ಟಿದ್ದು ಪಬ್ಲಿಕ್ ಮರ ಹಿಂಗ್ ಹಿಂಸೆ ಮಾಡುದು?
ನೋಡಿ ಮಳೆ ಹೊಡೆದಿರೋದು.
ಆ ಮಳೆ ತೆಗಿಸಿ ಇವಾಗ, ಇವಾಗ ತೆಗೀರಿ ಎಲ್ಲ, ಏಣಿ ತೆಗೀರಿ.
Supreme court guidelines, B B M P circular ಅಲ್ಲಿ ಒಂದು ಮರಕ್ಕೆ ಹತ್ತು ಸಾವಿರ ಎಲೆಕ್ಟ್ರಿಕ್ ಶಾಕ್ ಹೊಡಿತಿದೆ, ಮರ ಸಾಯುತ್ತಿದೆ.
ಹಾ,
ಹಾ, ನೀನ್ ಸುತ್ತಿರೋ ನೋಡು ಯಾವ ಲೆವೆಲ್ ಹೋಗಿದ್ಯಾ. ಮಳೆ ಬಂದು ಗ್ರೌಂಡ್ ಆದ್ರೆ ಯಾರು
ಓನರ್ಗಲ್ಲ, ಓನರ್ ಯಾರಿಲ್ಲ, ನಾವೇ ತೆಗಿಬೇಕು. ತೆಗೀರಿ
ಕಿತ್ತಾಕ್ಬೇಕಿದೆ.
ಯಾರ್ದಾದ್ರೂ. ಇದು ಓನರ್ದಲ್ಲ, ಇದು ಇದು ಪಬ್ಲಿಕ್ ಪ್ರಾಪರ್ಟಿ. ತೆಗಿಯ ತೆಗಿಯಪ್ಪಿ.
ನೀವು ಬಂದು ಹೋಟೆಲ್ ಇಲ್ಲಿ ಕಟ್ಕೊಂಡು ಅದನ್ನ ಅಕ್ರಮ ಮಾಡ್ಕೊಂಡಿರೋ ಮರನ ಬಗ್ಗೆ
ಯಾರು ಓನರು? ಯಾರು ಓನರು?
ಏ ತೆಗಿಬಾರಪ್ಪ, ರಿಮೂವ್ ಮಾಡ್ಬೇಡ, ವೈರ್ ರಿಮೂವ್ ಮಾಡು.
ರಿಮೂವ್ ಮಾಡು. ಆ ಓನರ್ ಹೇಳಿದ್ರು ಹೇಳದಿದ್ರು ನಾವು ರಿಮೂವ್ ಮಾಡದೆ.
ತಪ್ಪಿಸ್ತಾ ಇದ್ದೇವೆ.
ದಂಡ ಒಂದೇ ಅಲ್ಲ, ಇದು ಕ್ರೈಮ್. ಇದು ಓನರ್ ಹೇಳಿದ್ರು ಹೇಳದಿದ್ರು ಇದನ್ನ ತೆಗಿಬೇಕು.
ತೆಗಿ, ನೀನ್ ಎಲ್ಲಿನೂ ಕೂಡ ಮರಕ್ ಹಾಕಂಗಿಲ್ಲ ಇದನ್ನ.
ತೆಗೀರಿ.
ಫಸ್ಟ್ ತೆಗಿಬೇಕೀಗ ಅದು. ನೋಡ ಲೈಟ್ ಬಿಟ್ಟಿರೋದು ನೋಡೋ, ಫೋಟೋಸಿಂಥಸಿಸ್ ಆಗಲ್ಲ.
ಅಷ್ಟೊಂದ ಮರನ ಬಳಸ್ಕೊಳ್ಳೋದು ನೀವು ಅಡ್ವರ್ಟೈಸ್ಮೆಂಟ್ಗೆ. ನಾವು ಕಾಫಿ ಕುಡಿಯೋಣ ಅಂತ ಬಂದ್ರೆ ಮರನೇ ನೀವು ಬಳಸ್ಕೊಂಡ್ಬಿಟ್ರೆ ಬದುಕು ಹೆಂಗೆ? ಉಸಿರು ಕೊಡ್ತಾ ಇದೆ.
ಏನಾಗ್ಲಿ ಈಗ ಮತ್ತೆ ರಿಪೇರಿ ಮಾಡೋದು
ಕಾರ್ಪೊರೇಷನ್
ತೆಗಿಬೇಕು, ಅದು ತೆಗೆದು ಬಿಡ್ಬೇಕು.
ಕೊರೋನಾ ಬಂದಿದ್ದೆ ಈ ಮರಗಳ ಹಿಂಸೆ ಮಾಡಿರೋದ್ರಿಂದ. ತೆಗೀರಿ, ತೆಗೆದ್ಬಿಡಿ. ಅದು ನಾನಿದ್ದೀನಿ, ಅದು ಯಾರು ಅಡ್ಡ ಬರ್ತಾರೋ ನೋಡ್ತೀನಿ.
ನೋಡಿ ಎಂತ ಮರ
ತೆಗಿಯೋದು. ಅದು ಇದೆಯಾ ನಿಮ್ಮ ಹತ್ರ ಕಟಿಂಗ್ ಪ್ಲೇಯರ್ ಕಾರ್ಲಿ? ಇದು ತೆಗಿಯಪ್ಪಿ ನೀವು ವಾಚ್ಮನ್, ತೆಗೀರಿ ಅದು. ಇಲ್ಲಿ ಪಾತಿ ಬಿಡಬೇಕು ಅಂತ ಮೊನ್ನೆ ಪೇಪರಲ್ಲಿ ಬಂದಿದೆ. ಓಕೆ, ಬಿಟ್ಟಿದ್ದೀರಿ. ಇದು ಇದು ಹುಲ್ಲೆ ತೆಗೀರಿ, ಆರ್ಟಿಫಿಷಿಯಲ್. ಹಾ ಹಾ, ಹಾಗಾದ್ರೆ ತೆಗೆದು ಬಿಡಿ ದಯವಿಟ್ಟು. ವೈರ್ ತೆಗೀರಿ. ಹಾ, ವೈರ್ ತೆಗೀರಿ. ಟೋಟಲ್ Karnataka ನೋಡ್ತಾ ಇದೆ. ನೀವು ಟೈಮು ವೇಸ್ಟ್ ಮಾಡಬೇಡಿ. ನೋಡಿ ಲೈವ್ ಇದು, ತೆಗೀರಿ. ಏನಪ್ಪ ಓನರ್ಗೆ ಫೋನ್ ಮಾಡ್ತೀನಿ ಅಂತ ಬಿಸ್ನೆಸ್ ಮಾಡ್ತಾ ಇದೀಯ, ಬಾ ತೆಗಿಸಿಲ್ಲಿ. ಹಾ, ಅಲ್ಲ ಅವ್ರು ಅವರು ತೆಗಿಯಪ್ಪಿ, ತೆಗಿ ಬಂಗಾರ, ನೀನ್ ಪುಣ್ಯ ಬರುತ್ತೆ ನೋಡು ನೀನು. ಅದು ವೀರತ್ವ ಅಂದ್ರೆ.
ನಮಸ್ತೆ ಗೆಳೆಯರೆ. ನೋಡಿ, ದಯವಿಟ್ಟು ನಿಮ್ಮ ಸುತ್ತಮುತ್ತಲು ಮರಗಳಿಗೆ ಯಾರಾದ್ರೂ ಹೀಗೆ ಸುತ್ತಿದ್ರೆ ರಾಜಾರೋಷವಾಗಿ ಘಂಟಾಘೋಷವಾಗಿ ಅರೆಸ್ಟ್ ಆದ್ರೂ ಪರವಾಗಿಲ್ಲ, ಪಬ್ಲಿಕ್ ಪ್ರಾಪರ್ಟಿ ಅದನ್ನು ಕಾಪಾಡುವಂತ ಧೈರ್ಯ ನೀವು ತಗೊಳ್ಳಿ. ನೋಡಿ, ಇಲ್ಲಿ ತೆಗಿತಾ ಇದೆ, ಏನು ಆಗೋದಿಲ್ಲ.
ನೋಡಿ ಇದು ಆಲ್ರೆಡಿ ಕ್ಯಾನ್ಸರ್ ಬಂದ್ಬಿಡಿ ಇದು ನೋಡಿ ಇಲ್ಲಿ ಈಗ.
ನಮ್ಮ ಹಾ ನೋಡಿ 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 ಹೆಂಗಾಗಿದೆ.
ಅಣ್ಣ ಈ ಕಡೆ ಬಾ ನಾನು.
ಹಾ ನೋಡಿ ಹೆಂಗಾಗಿದೆ ಆ ಮಳೆ ಹೊಡೆದಿರೋ ಜಾಗ. ಪಾಪ ಗಾಯ ಅಲ್ವಾ ಅದು? ನಮ್ಮ ಅಜೇಯ ವೃಕ್ಷ ರಕ್ಷಕ, ಅಖಂಡ ಭಾರತ ವೃಕ್ಷ ರಕ್ಷಕದ ಮುಖ್ಯಸ್ಥ. ಅಲ್ಲಿ ನೋಡಿ, ಇಲ್ಲಿ ಈ ರಾಡು ಹಿಂಗ್ ಹೊಡೆದ್ರೆ ಪಾಪ ಆ ಮಗು ಹೆಂಗೆ ಮರ ಬೆಳಿಬೇಕು ನಮ್ಗೆ. ನೋಡಿ ಎಷ್ಟು ಗ್ರೀನ್ ಆಕ್ಸಿಜನ್ ಕೊಡ್ಬೇಕು, ಹಿಂಗ್ ರಾಡ್ ಹೊಡೆದ್ರೆ ಬದುಕೋದ್ ಹೆಂಗೆ ಅದು? ನೋಡಿ ಎಂತ ಕ್ರೌರ್ಯ ಇದು, ಅಲ್ಟಿಮೇಟ್ ಕ್ರೌರ್ಯ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಬ್ಬ ನ್ಯಾಷನಲ್ ಇಂಟ್ರೆಸ್ಟ್ ಅಲ್ಲಿ, ಪಬ್ಲಿಕ್ ಇಂಟ್ರೆಸ್ಟ್ ಅಲ್ಲಿ ಈ ರೀತಿ ನೋಡಿ, ಈ ಹುಡುಗನ್ ತರ ನೋಡಿ, ಅವನು ಪಬ್ಲಿಕ್ ನಾರ್ಮಲ್ ಧೈರ್ಯಸ್ಥವಾಗಿ ಬಂದ, ನಾ ಮಾಡ್ತೀನಿ ಸರ್ ಅಂದ. ಏನಪ್ಪ ನಿನ್ನ ಹೆಸರು? ಹರೀಶ್ ಅಂತ. ನೋಡಿ, ಹಿಂಗೆ ಧೈರ್ಯವಾಗಿ ನಾವು ನಮ್ಮ ಆಸ್ತಿನ ಕಾಪಾಡ್ಕೊಳ್ಳೋಣ. ಸಾರ್ವಜನಿಕರ ಆಸ್ತಿ ಇದು. ನಮ್ಮ Karnataka, ನಮ್ಮ Karnataka ಹಚ್ಚ ಹಸಿರಾಗಿರ್ಬೇಕು. ಕರೋನಾದಂತಹ ಕ್ರೂರ ರೋಗಗಳಿಂದ ದೂರ ಆಗ್ಬೇಕು ಅಂದ್ರೆ ಮರಗಳು ಜೀವಂತ ಚೆನ್ನಾಗಿರ್ಬೇಕು. ನೋಡಿ, ಪರ್ಮಿಷನ್ ಅಂತೆ ಪಬ್ಲಿಕ್ ಅಲ್ಲಿ ರೋಡ್ ಅಲ್ಲಿರೋ ಮರಕ್ಕೆ, ಕಾಂಪೌಂಡ್ ಅಲ್ಲಿರೋ ಮರಕ್ಕೆ ಯಾರು ಏನು ಮಾಡಂಗಿಲ್ಲ, ಪರ್ಮಿಷನ್ ಅಂತೆ ಓನರ್ದು.
ಈಗ ಇಷ್ಟು ಹೈಟ್.
ತೆಗಿ ಅಂದ್ರೆ ತೆಗಿತಾ ಇರ್ಬೇಕು ನೀವು ಹೇಳಿದಾಗ. ಆ ರೀತಿ ಮಾಡಿ ನೀವು, ಆಗ್ಲೇ ನಾವು ಈ Karnataka ನ ರಕ್ಷಣೆ ಮಾಡಕ್ ಸಾಧ್ಯ. ನೋಡಿ, ಅಟ್ಲೀಸ್ಟ್ ನಿಮ್ಗೆ ಗೊತ್ತಿಲ್ವಾ, ಯಾರೋ ಹೇಳಿದ್ರ ಇಮಿಡಿಯೇಟ್ಲಿ ಅಲರ್ಟ್ ಆಗ್ಬೇಕು ನೀವು. ಫೀಲ್ಡ್ಗಿಳೀರಿ ನೀವೆಲ್ಲ ಹುಡುಗರು, ಯುವಕರು, ಪ್ರಾಮಾಣಿಕವಾಗಿ ಹೊಡೆಸ್ಕೊಳ್ಳೋಣ, ಹೊಡೆಯೋದು ಬೇಡ, ಹೊಡೆಸ್ಕೊಳ್ಳೋಣ ದೇಶಕ್ಕೋಸ್ಕರ. ನಾವು ಎದೆ ಎತ್ತಿ ನಿಂತ್ಕೊಳ್ಳೋಣ, ಬೈಸ್ಕೊಳ್ಳೋಣ, ಬೈಯೋದು ಬೇಡ, ಧೈರ್ಯವಾಗಿ ನಿಂತ್ಕೊಳ್ಳೋಣ, ನಮ್ಮ ಮರನ್ ನಾವು ಕಾಪಾಡೋಣ. ಎಷ್ಟು ಅಂತ ಹೊಡಿತಾರ ನಮ್ಮನ್ನ, ಎಷ್ಟು ಅಂತ ಬೈತಾರ? ನಾವು ರೌಡಿಗಳಲ್ಲ, ನಾವು ದೇಶಭಕ್ತರು, ನಾವು ದೇಶ ಪ್ರೇಮಿಗಳು. ನಾವು ಯಾರಿಗೂ ಎದುರುವುದಿಲ್ಲ, ಹೆದರುವುದಿಲ್ಲ, ಎದೆಗುಂದದವರಲ್ಲ. ನ್ಯಾಯಕ್ಕೋಸ್ಕರ ಬದುಕೋಣ. ಅಕರ್ತವ್ಯಂ ನ ಕರ್ತವ್ಯಂ ಪ್ರಾಣೈಕಂಟಕತೈರಪಿ, ಕರ್ತವ್ಯಮೇವ ಕರ್ತವ್ಯಂ ಪ್ರಾಣೈಕಂಟಕತೈರಪಿ.
ಹುಡುಗರು, ಸ್ಕೂಲ್ ಹುಡುಗರು ಅವ್ರಿಗಿನ್ನೂ ಶಕ್ತಿ ಜಾಸ್ತಿ, ಮಿಡ್ಲ್ ಸ್ಕೂಲ್ ಹುಡುಗರು ಅವ್ರಿಗಿನ್ನೂ ಮರ್ಯಾದೆ ಜಾಸ್ತಿ. ಹೋಗಿ ಅಂಕಲ್ ತೆಗೀರಿ ಅಂಕಲ್, ನಿಮ್ಗೆ ಬುದ್ಧಿ ಇಲ್ವಾ ಅಂತ ಹೇಳಿ ಧೈರ್ಯವಾಗಿ. ಯಾವುದೇ ಹೋಟ್ಲಾಗಿರ್ಲಿ, ಅವಾಗ್ಲೇ ನೀವು ವೀರರಾಗೋದು. ದೊಡ್ಡವರು, ಹೈಸ್ಕೂಲ್ ಹುಡುಗರು, ಕಾಲೇಜ್ ಹುಡುಗರು, ನಿಮ್ಮನ್ನ ಯಾರು ಏನು ಅನ್ನಂಗಿಲ್ಲ ಅಂದ್ರೆ ಒಳಗೆ ಹೊಟ್ಟೋಗ್ತಾರೆ. ನೀವು ಒಳ್ಳೆ ಕೆಲಸ ಮಾಡ್ತಾ ಇದೀರಿ, ದೇಶಭಕ್ತಿಯ ಕೆಲಸ, ಇಂಥದನ್ನೆಲ್ಲ ತೆಗಿಸಿ ನೀವು. ನೋಡಿ, ಅವ್ರ ಆಸ್ತಿ ನಂತರ ಓನರ್ನ ಮಾತಾಡ್ಬೇಕು. ಓನರ್ದ ಇದು, ಓನರ್ದಾದ್ರೂ ಕೂಡ ಮರ ದೇಶದ್ದು, ಮರ ಯಾರು ಜೀವ ಇದೆ ಅದಕ್ಕೆ, ಮರ ಮರದ್ದೇ ಅದು. ಸುಪ್ರೀಂ ಕೋರ್ಟ್ ಹೇಳುತ್ತೆ ಮರಕ್ಕೆ ಬದುಕುವ ಹಕ್ಕಿದೆ, ಕೊಲ್ಲಬೇಡಿ ಅಂತ. ಯಾವುದೇ ಮರ ನಿನ್ನ ಮನೆ ನಿನ್ನ ಸೈಟ್ ಒಳಗಿರ್ಲಿ ಹೊರಗಿರ್ಲಿ, ಮರ ಮರನೇ. ಮರ ಉಳಿಸ್ಕೊಂಡು ಮನೆ ಕಟ್ಟೋದು ಕಲ್ತ್ಕೊಳ್ಳಿ. ನೋಡಿ, ದೇವ್ರ ಆಶೀರ್ವಾದದಿಂದ ನಾವು ಇಲ್ಲಿ ಬಂದಾಗ ಸುತ್ತಿ ಹಾಕ್ತಾ ಇದ್ರು, ತೆಗ್ಸಿದ್ವಿ. ನೀವು ಕಂಡ್ ಕಂಡಲ್ಲಿ ಬಿಡ್ಬೇಡಿ, ತೆಗಿಬೇಡಿ, ತೆಗೆದ್ಬಿಡಿ ಅದನ್ನ. ಹಿಂದೆ ಮುಂದೆ ನೋಡ್ಬೇಡಿ, ಒಂದೇಟ್ ಹೊಡೆಸ್ಕೊಂಡ್ರು ಪರವಾಗಿಲ್ಲ ದೇಶಕ್ಕೋಸ್ಕರ.
ಈಗ
ಒಂದ್ ಮರ್ಯಾದೆ, ಒಂದ್ ಅವಮರ್ಯಾದೆಯಿಂದ ಬೈದ್ರು ಪರವಾಗಿಲ್ಲ. ನೋಡಿ, ಈ ರಾಡ್ನ ತೆಗೆಯೋದಕ್ಕೆ ಯಾರ ಕೈಲೂ ಆಗಲ್ಲ.
ಕಬ್ಬಣದ ರಾಡು ತೆಗಿಬೇಕಿದು, ಇದನ್ನ ಪೂರ್ತಿ ರಿಮೂವ್ ಮಾಡ್ಬಿಟ್ಟು ಇದಕ್ಕೆ ಸ
ಈ ರಾಡ್ ತೆಗೆದೇ ಇದ್ರೆ ಈ ಮರ ಕ್ಯಾನ್ಸರ್ ಬಂದು ಸತ್ತೋಗ್ಬಿಡುತ್ತೆ ಪಾಪ.
ಸಗಣಿ ಗಂಜಲ ಲೇಪನ ಮಾಡ್ಬೇಕಲ್ಲಿ.
ಹೋರಾಟ, ಜೀವನದಲ್ಲಿ ಹೋರಾಟ ಇರ್ಬೇಕು. ಎದ್ ಅಧೈರ್ಯದಿಂದ ಬದುಕಬಾರ್ದು. ಯಾರೋ ಸ್ವಾತಂತ್ರ್ಯ ತಂದ್ಕೊಟ್ರು ಅಂತ ಸ್ವಾತಂತ್ರ್ಯದ ದಿನ ಸಲ್ಯೂಟ್ ಹೊಡೆಯೋದಲ್ಲ. ದಿನನಿತ್ಯದ ಹೋರಾಟವೇ ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಇನ್ನೂ ನಮಗ್ ಬಂದಿಲ್ಲ. ನಮ್ಮ ದೇಶ ಶುದ್ಧವಾದಾಗ, ಪರಿಶುದ್ಧವಾದಾಗ ಸ್ವಾತಂತ್ರ್ಯ ಬರುತ್ತೆ. ಬೇಡ ಅಜಯ್, ಬೇಡ ಅಜಯ್, ಹಿಂಗೆ ರೌಂಡ್ ಹೊಡೀರಿ.
ಅವ್ರು ನಮ್ ವೈರ್ ಡ್ಯಾಮೇಜ್ ಆಗುತ್ತೆ ಅಂತಾರ, ಇಲ್ಲಿ ಮರ
ವೈರ್ ಡ್ಯಾಮೇಜ್ ಆದ್ರೆ ಹೋಯ್ತು, ತೆಗೀರಾ. ಮರನೇ ಸತ್ತೋಗ್ತಾ ಇದ್ರೆ.
ಇದಕ್ ನೀರು ಹೋಗಲ್ಲ.
Thanks ಬಂಗಾರ ಹೀರೋ. ಹಿಂಗಿರ್ಬೇಕು ನೋಡಿ. ಅಲ್ಲಿ ವೈರ್ ಕಟ್ಟಿರೋದು ಎಂತ ಮರ ಗೊತ್ತಾ ಇದು? ಅಲ್ಲಿ ಯಾವ್ದೋ ಲೈಟ್ ಹಾಕೋಕ್ ಮರ. ಪ್ರತಿಯೊಬ್ರು ಚಿಕ್ಕ ಚಿಕ್ಕ ಮಕ್ಕಳಿಗೆ ಇನ್ನೂ ಬೆಲೆ ಜಾಸ್ತಿ ಆಗತ್ತೆ. ಕೈಯಲ್ಲಿ ಫೋನ್ ಇರೋರ್ಗೆ ಇನ್ನೂ ಒಳ್ಳೇದು. ನೀವು ವಿಡಿಯೋ ಮಾಡ್ಕೊಂಡು ಲೈವ್ ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡಿ, ದೇಶಭಕ್ತರಾಗಿ. ಏನಪ್ಪೇ, ಏನು ಏನ್ ಬೇಕು?
ಮತ್ತೆ ಹಾಕ್ಬೇಡಿ ದಯವಿಟ್ಟು, ಆ ರಾಡು ತೆಗಿಸ್ಬಿಡಿ. ಆ ಮತ್ತೆ ಹಾಕ್ಬೇಡಿ, ನಾವು ಮತ್ತೆ ಬಂದ್ ನೋಡ್ತೀವಿ. ಆ ರಾಡ್ ತೆಗಿಸ್ಬಿಡಿ ದಯವಿಟ್ಟು. ಬನ್ನಿ, ಇಲ್ಲಿ ತೋರಿಸ್ತೀನಿ, ದಯವಿಟ್ಟು ಬನ್ನಿ, ಬನ್ನಿ ದೇವ್ರು ಬನ್ನಿ. ಈ ರಾಡ್ ನಮ್ಮ ದೇಹದಲ್ಲೇ ಹೋದ್ರೆ ಹೆಂಗಿರುತ್ತೆ ಇಮ್ಯಾಜಿನ್ ಮಾಡಿ. ಹಾ ಅಲ್ವಾಪೆ, ಉಸಿರು ಕೊಡ್ತಪ್ಪೆ. ಒಂದು ಒಂದು ದಿವಸಕ್ಕೆ ನಾಲ್ಕು ಕೋಟಿ ರೂಪಾಯಿ, ಒಂದು ದಿವಸಕ್ಕೆ ನಾಲ್ಕು, ಏಕ್ ದಿನ್ ಮೇ ಚಾರ್ ಕರೋಡ್ ರೂಪಾಯಿ ಕಾ ಆಕ್ಸಿಜನ್ ದೇತೆ ये झाड़. इमेजिन करो, एक सिलेंडर पांच सौ रुपए, इतना ऑक्सीजन देने वाला को हम लोग कैसे रहने का, इमेजिन करो.
सही है।
ये होटल से ज्यादा कमाते हैं।
हाँ आता है। एक और ना टू थ्री इयर्स हो गया ये भी।
वही रहा, आप निकालवा दो, अभी आज से निकालेगा, बिंदास निकालो, डरो मत, बिंदास निकालो, मेरा नंबर ले लो.
हाँ।
ಇದು ಮೇಣೆ, ಅದು ಉದ್ದರ್ದ ಉದ್ದರ್ದು ಲೈಟ್
हाँ,
हाँ, that is right.
ಇರೋದ್ರಿಂದ Photosynthesis ಏನೇನು.
ಇನ್ನೊಂದು ಹೇಳ್ತೀನಿ, ಲೈಟ್ ಹಾಕ್ತಾರೆ ಮರಕ್ಕೆ, ರಾತ್ರಿ ಹೊತ್ತು ಲೈಟ್ ಹಾಕ್ತಾರೆ. ಇದು ಮರ ಸೂರ್ಯನ ಕಿರಣಗಳಿಂದ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಮಾಡಿ ಆಹಾರ ಸಂಪಾದಿಸುತ್ತೆ. ಅಂದ್ರೆ ಬೆಳಗ್ಗೆ ನಮ್ಗೆ ಆಕ್ಸಿಜನ್ ಕೊಡುತ್ತೆ, ಕಾರ್ಬನ್ ಡೈಆಕ್ಸೈಡ್ ತಿನ್ನತ್ತೆ. ಅದೇ ರಾತ್ರಿ ಅದು ಆಹಾರ ತಯಾರಿಸುವ ಕಿಚನ್ ಬಂದ್ ಮಾಡ್ಕೊಳತ್ತೆ, ಸೂರ್ಯನ ಕಿರಣ ಇಲ್ಲ ಅಂತ ಕತ್ಲಲ್ಲಿ. ಆವಾಗ ಅದು ಕಾರ್ಬನ್ ಡೈಆಕ್ಸೈಡ್ ನಮ್ ತರ ಬಿಡುತ್ತೆ, ಉಸಿರಾಡ್ತಾ ಇರುತ್ತೆ, ಆಕ್ಸಿಜನ್ ತಗೊಳುತ್ತೆ. ಅದಕ್ಕೆ ರಾತ್ರಿ ಹೊತ್ತು ಮರದ ಕೆಳಕ್ಕೆ ಮಲ್ಕೋಬಾರ್ದು ಅಂತಾರೆ. ಅಂತ ಟೈಮಲ್ಲಿ ಹಿಂಗ್ ರಾತ್ರಿ ಲೈಟ್ ಹಾಕ್ಬಿಟ್ರೆ ಮರಕ್ಕೆ ಇನ್ನೂ ಇರುಳಾಗಿಲ್ವೇನೋ ಅನ್ನೋ ಭಯ ಶುರುವಾಗುತ್ತೆ. ಓ, ನಾ ಇನ್ನೂ ಹಗಲಲ್ಲೇ ಇದ್ದೀನಿ ಅಂತ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಕಂಟಿನ್ಯೂ ಮಾಡಿ ಮೆಂಟಲಿ ರಿಟಾರ್ಡೆಡ್ ಆಗುತ್ತೆ, ಹುಚ್ಚಿಡಿಯತ್ತೆ ಮರಕ್ಕೆ. ಇವೆಲ್ಲ ಅರ್ಥ ಮಾಡ್ಕೋಬೇಕು ನೀವು. ಮರಗಳಿಗೆ ಲೈಟ್ ಹಾಕೋದು ಬಿಟ್ಬಿಡಿ, ಬಿಟ್ಬಿಡಿ. ನಿಮ್ಮ ವ್ಯಾಪಾರ ವ್ಯಾಮೋಹಕ್ಕೆ ಮರಗಳಿಗೆ ಹಿಂಗ್ ಮಾಡೋದು ಬಿಟ್ಬಿಡಿ. ಯಾರಾದ್ರೂ ಬಂದು ಇದು ತಪ್ಪು ಅಂತ ಹೇಳಿದ್ರೆ ಬೆಂಗಳೂರಿನ ಹೋಟೆಲಿಗರು ಎಲ್ಲಾರು ಇಮ್ಮಿಡಿಯೇಟ್ಲಿ ತೆಗೀರಿ, ತಪ್ಪೊಪ್ಕೊಳ್ಳಿ, ಏನು ತೊಂದರೆ ಇಲ್ಲ, ಗೊತ್ತಿಲ್ಲದೆ ಆಗತ್ತೆ. ಆದ್ರೆ ವಾದ ವಿವಾದಕ್ಕೆ ರೌಡಿಸಮ್ಗೆ ಮಾತ್ರ ಇಳಿಬೇಡಿ. ನಮಸ್ತೆ ಗೆಳೆಯರೆ, ಏನೋ ಒಂದು ಆನಂದ ಒಂದು ಮರನ್ ಕಾಪಾಡಿದ ತಕ್ಷಣ. ಅಷ್ಟೇ ಅಲ್ಲ, ನಿಮ್ಗೊಂದು ಸೀಕ್ರೆಟ್ ಹೇಳ್ತೀನಿ ಕೇಳಿ. ನೀವು ಪೂಜೆಯಿಂದ ಫಲ ಸಿಗತ್ತೋ ಇಲ್ವೋ, ಯಜ್ಞದಿಂದ ಪಜ ಫಲ ಸಿಗತ್ತೋ ಇಲ್ವೋ, ಯಜ್ಞ ಮಾಡ್ತೀರಿ, ಪೂಜೆ ಮಾಡ್ತೀರಿ, ತಿರುಪತಿಗೆ ಹೋದ್ರೆ ಫಲ ಸಿಗತ್ತೋ ಇಲ್ವೋ, ತಿರುಪತಿಗೆ ಹೋಗ್ತೀರಿ. ಆದ್ರೆ ಮರ ಕಾಪಾಡಿದ್ರೆ ಮಾತ್ರ ಇಮ್ಮಿಡಿಯೇಟ್ಲಿ ಫಲ ನಿಮಗೆ, ಇಮ್ಮಿಡಿಯೇಟ್ಲಿ ಫಲ ಸೆಕೆಂಡ್ಸ್ ಅಲ್ಲಿ ಗೊತ್ತಾಗುತ್ತೆ. ನೀವು ಯಾವ ವ್ಯಾಪಾರದಲ್ಲಿದ್ರೆ ಆ ವ್ಯಾಪಾರದಲ್ಲಿ ಆರ್ಡರ್ಸ್ ಬರೋದು, ಖುಷಿ ಆಗ್ಬಿಡ್ತೀರಿ ನೀವು. ಹಾಗಂತ ಅದು ಸಿಗತ್ತೆ ಅಂತ ಮಾಡಬೇಡಿ ನೀವು. ನೀವು ಮಾಡ್ತಾ ಹೋಗಿ, ನಿಮ್ಮ ಜೀವನದಲ್ಲಾಗೋ ಬದಲಾವಣೆಗಳನ್ನ ತಿಳಿಸಿ ಇನ್ನೊಬ್ಬರಿಗೆ ಹಂಚ್ಕೊಳ್ಳಿ. ಮರ, ಗಿಡ, ಹಾವು, ನಾಯಿ, ಕುರಿ, ಮೇಕೆ ಯಾವ್ದನ್ನಾದ್ರೂ ಕಾಪಾಡಿ.
ಸುಮ್ ಸುಮ್ನೆ ಹಿಂಸೆಗೆ ಒಳಪಡಿಸ್ಬೇಡಿ ಪ್ರಾಣಿಗಳಿಗೆ. ಯಾವುದೇ ಆಗ್ಲಿ, ಪ್ರಾಣಿ ಪಕ್ಷಿ ಮನುಷ್ಯರು ಹಿಂಸೆ ಮಾಡ್ಬೇಡಿ. ಇನ್ನು ಆಹಾರದ ವಿಚಾರದಲ್ಲಿ ನೀವು ಸಸ್ಯಗಳನ್ನ ಪ್ರಾಣಿಗಳನ್ನ ನಿಮ್ಮ ನಿಮ್ಮ ಅನುಕೂಲಕ್ಕೆ ಅನುಸಾರವಾಗಿ ನೀವು ತಗೋತೀರಿ, ಆದ್ರೆ ಹಿಂಸೆ ಮಾಡ್ಬೇಡಿ, ದಯವಿಟ್ಟು ಹಿಂಸೆ ಮಾಡ್ಬೇಡಿ. ಈ ಮರ ಕಾಪಾಡಿದ್ದಾಯ್ತು. ಅಲ್ಲೊಂದು ಹೋಟ್ಲ್ ಇದೆ, ಅಲ್ಲೊಂದು ಮರ ಇದೆ, ಮತ್ತೆ ಅಲ್ಲಿ ಕಾಪಾಡೋಣ. ಧನ್ಯವಾದ ಅಜಯ್. ಅಜಯ್ ಬರ. ವೃಕ್ಷ ರಕ್ಷಕ ಅಜಯ್ನೊಂದಿಗೆ Ahoratra ಹೇಳ.
ಎಲ್ಲ ನಿಮ್ಮ ಮಾರ್ಗದರ್ಶನದಲ್ಲೇ.
ಏಯ್ ಓದಿತೀನಿ.
ಇಲ್ಲ, ನಾವು ಅಖಂಡ ಭಾರತ ವೃಕ್ಷ ರಕ್ಷಾ ಬೆಂಗಳೂರು ತಂಡದಿಂದ ಎಲ್ಲ ನಿಮ್ಮ ಮಾರ್ಗದರ್ಶನದಂತೆ ಮರದ ಸಂವೇದನೆ ಮೂಡಿಸಿದ್ದು ಎಲ್ಲ ಧೈರ್ಯ ಇವತ್ತು ನಾವು ಈ ರೀತಿ ಬಂದ ಮರಗಳ
ಒಂದು ದಿವಸ, ಮೂರ್ ದಿವಸ, ಹತ್ತು ದಿವಸ ನಿಲ್ಲದೆ ಗಿನ್ನಿಸ್ ರೆಕಾರ್ಡ್ ಮಾಡಬಲ್ಲ ಇವನು. ಮರಗಳ ಬಗ್ಗೆ ಮಾತಾಡ್ತಾನೆ, ನಾನ್ ಸ್ಟಾಪ್ ಮಾತಾಡ್ತಾನೆ, ಅವುಗಳ ಎಲ್ಲ ವಿಚಾರ ಹೇಳ್ತಾನೆ. ಅವ್ರ ಹತ್ರ ಇವನು ಮುಂದೆ ಏನೂ ಇಲ್ಲ, ಅಷ್ಟು ಮರಗಳನ್ನ ಹಚ್ಕೊಂಡಿದ್ದಾನೆ. Karnataka ದ ಯಾವ್ಯಾವ ಏರಿಯಾದಲ್ಲಿ ಯಾವ್ಯಾವ ಅರಣ್ಯ ಅಧಿಕಾರಿ ಇದ್ದಾರೆ, ಅವ್ರ ಫೋನ್ ನಂಬರ್ ಏನು, ಅವ್ರಿಗೆ ಇಮ್ಮಿಡಿಯೇಟ್ಲಿ Karnataka ದಲ್ಲಿ ವಿವಿಧ ಭಾಗಗಳಿಂದ ಫೋನ್ ಬಂದ್ರೆ ಅಷ್ಟೇ ಅಲ್ಲ, ನಮ್ದು ಅಖಂಡ ಭಾರತ ವೃಕ್ಷ ರಕ್ಷದಲ್ಲಿ ಭಾರತದಲ್ಲಿ ಎಲ್ಲೆಲ್ಲಿ ಏನೇನು ಮರಕ್ಕೆ ತೊಂದರೆ ಆದ್ರೂ ಇಮ್ಮಿಡಿಯೇಟ್ಲಿ ಅಲರ್ಟ್ ಆಗ್ತಾನೆ ಇವನು. ಅಲ್ಲಿನ ಆಫೀಸರ್ಸ್ನ ಮಾತಾಡ್ತಾನೆ. ಪ್ರಚಂಡ ಮರ ರಕ್ಷಕ ಇವನು. ಇಂಥವ್ರು ಇರ್ಬೇಕು ನಮ್ಮ ದೇಶದಲ್ಲಿ.
ಎಲ್ಲ
ನುಗ್ಗುತ್ತಾನೆ, ಪ್ರಾಣಕ್ಕೆ ಲೆಕ್ಕ ಮಾಡೋದಿಲ್ಲ.
ವೃಕ್ಷ ರಕ್ಷದಲ್ಲಿ ಸಮಾನ ಮನಸ್ಕರ ತಂಡ ಸಾಕಷ್ಟು ಜನ ಇದ್ದಾರೆ. ಎಲ್ಲರೂ ಇದೇ ರೀತಿ ಸಮಯವೇ ಶುಲ್ಕ ಅಂತ ವಾಲಂಟಿಯರ್ ಆಗಿ ಬಂದು ಅವರೇ ಈ ಒಂದು ವೃಕ್ಷ ರಕ್ಷಣೆ ಮಾಡುವಂಥದ್ದಾಗಿದೆ. ಬೆಂಗಳೂರಲ್ಲಿ ಕಂಡಲ್ಲಿ ಖಂಡಿಸುವಂಥದ್ದು ಆ ಈ ತರ ಮರಕ್ಕೆ ಆಗಿರ್ತದೆ. ಇಲ್ಲಿ ಕಾಫಿ ಕುಡಿಲಿಕ್ಕೆ ಅಂತ ಬಂದ್ವಿ. ಈ ಮರಕ್ಕೆ ಆಗಿರ್ತಕ್ಕಂಥ ಈ ಅನ್ಯಾಯ ನೋಡಿ ನಾವು ಇಲ್ಲಿ ಹೋಟೆಲ್ಗೆ ಯಾವುದೇ ರೀತಿ ಕಾಫಿ ಕುಡಿತಲೇ ಇದನ್ನ ಮರಣ ಬಂಧನದಿಂದ ಮುಕ್ತಗೊಳಿಸಿ ನಾವು ಇಲ್ಲಿಂದ ಹೊರಡ್ತಾ ಇದೀವಿ ಈಗ. ಧನ್ಯವಾದ.
ಧನ್ಯವಾದ. ಅಹೋರ ಸಲ್ಯೂಟ್ ಹೊಡಿಯ.
ಅಹೋರಾತ್ರನೊಂದಿಗೆ ವೃಕ್ಷ ರಕ್ಷಾ.
<laughs> ಓಕೆ.